ಎಲ್ರಿಗೂ ನಮಸ್ಕಾರ. ನಾನು ಅಶೋಕ್ ಅಂತ, ಕೆ ಆರ್ ಎಸ್ ಪಾರ್ಟಿ ಕಾರ್ಯಕರ್ತ. ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಇವತ್ತು ಸೆಪ್ಟೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಬೆಂಗಳೂರು ದಕ್ಷಿಣ ತಾಲೂಕು ಮಾಗಡಿ ಮುಖ್ಯ ರಸ್ತೆ ಚೆನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಗ್ರಾಮ ಸಭೆಯನ್ನು ಏರ್ಪಡಿಸಿದರು. ನಾವು ನಮ್ಮ ಕಾರ್ಯಕರ್ತರು ಕೆ ಆರ್ ಎಸ್ ಪಾರ್ಟಿಯಿಂದ ಅಲ್ಲಿ ಹಾಜರಾಗಿ ಏನಿದೆ ಸಮಸ್ಯೆ ಗ್ರಾಮದಲ್ಲಿ ಅನ್ನೋದು ತಿಳ್ಕೊಳ್ಳೋಣ ಅಂತ ಹೋದರೆ ತುಂಬ ಸಮಸ್ಯೆಗಳಿದ್ದಾವೆ. ಅದ್ರ ವಿಚಾರ ಆಮೇಲೆ ಮಾತಾಡೋಣ. ಇವಾಗ ಏನಂದರೆ, ಗ್ರಾಮ ಸಭೆಯಲ್ಲಿ ತುಂಬ ಕಡಿಮೆ ನಾಗರಿಕರು ಹಾಜರಾಗಿದ್ದರು. ಗ್ರಾಮಸ್ಥರು ತುಂಬ ಕಡಿಮೆ ಸಂಖ್ಯೆಯಲ್ಲಿ ಹಾಜರಾಗಿದ್ದರು. ಕಾರಣ ಏನಪ್ಪ ಅಂತ ಅಂತಂದರೆ ಪ್ರಚಾರದ ಕೊರತೆ. ಅಂದರೆ ಗ್ರಾ ಗ್ರಾಮ ಪಂಚಾಯತಿ ವತಿಯಿಂದ ನಾಗರಿಕರಿಗೆ ಸರಿಯಾಗಿ ಸರಿಯಾದ ರೀತಿಯಲ್ಲಿ ಪ್ರಚಾರ ಮಾಡಿಲ್ಲ ಗ್ರಾಮ ಸಭೆ ಬಗ್ಗೆ. ಸ್ವಲ್ಪ ಕರಪತ್ರನ ಪ್ರಿಂಟ್ ಮಾಡಿಸಿದ್ದಾರೆ, ಅವನ್ನ ಕೆಲವರಿಗೆ ಕೊಟ್ಟಿದ್ದಾರೆ. ಅದು ಅದರಿಂದ ರೀಚ್ ಆಗಲ್ಲ ಜನರಿಗೆ, ಎಲ್ರಿಗೂ ರೀಚ್ ಆಗಲ್ಲ. ಕಾರಣ ಏನು ಅಂದರೆ, ಓ ಓದಿರೋರು ಇರ್ತಾರೆ, ಓದದೇ ಇರೋರು ಇರ್ತಾರೆ, ಮತ್ತು ಕೊಟ್ಟಿರ್ಬೋದು, ಕೊಡದಲ್ಲೇ ಇರ್ಬೋದು. ಇದು ಒಂದು ಇದು ಸಮಸ್ಯೆ. ಇದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ, ಮುಂದಿನ ಗ್ರಾಮ ಸಭೆಗೆ ಧ್ವನಿವರ್ಧಕದ ಮೂಲಕ ಪ್ರಚಾರ ಮಾಡಬೇಕು. ಒಂದು ವಾರ ಮುಂಚೆನೇ ಗ್ರಾಮ ಸಭೆ ಮುಂದಿನ ವಾರ ಆಯೋಜಿಸಿದ್ದೀವಿ ಅಂದರೆ ಈ ಇವತ್ತಿಂದಲೇ ಶುರು ಶುರು ಮಾಡ್ಕೊಂಡು ಕಸ ಸಂಗ್ರಹಣೆ ಮಾಡೋ ವೆಹಿಕಲಲ್ಲಿ ಧ್ವನಿವರ್ಧಕ ಇರುತ್ತೆ. ಅದರಲ್ಲಿ ಧ್ವನಿ ಮುದ್ರಿಸಿ ಎಲ್ರಿಗೂ ಪ್ರತಿ ಮನೆಗೂ ರೀಚ್ ಆಗೋ ಥರ ಅದು ಧ್ವನಿವರ್ಧಕದ ಮುಖಾಂತರ ಪ್ರಚಾರ ಮಾಡ್ಬೋದು. ಇದು ಸರಳವಾದ ವಿಧಾನ. ಮತ್ತು ಇದಕ್ಕೆ ಯಾವುದೇ ರೀತಿ ಖರ್ಚು ವೆಚ್ಚ ಬರಲ್ಲ ಅಂತ ನನ್ನ ಅನಿಸಿಕೆ. ಆಗ ಜನರು ಎಲ್ಲ ಸೇರ್ತಾರೆ, ಗ್ರಾಮ ಸಭೆಯಲ್ಲಿ ಸೇರಿ ಗ್ರಾಮದಲ್ಲಿರುವಂಥ ಕುಂದುಕೊರತೆಗಳನ್ನ ಎಲ್ಲರೊಟ್ಟಿಗೆ ಚರ್ಚಿಸಿ ಗ್ರಾಮದ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಒಂದು ಸುಲಭವಾದ ವಿಧಾನ ಇದಾಗ್ತದೆ. ಸುಲಭವಾಗಿ ಗ್ರಾಮದ ಸಮಸ್ಯೆಗಳನ್ನು ಬಗೆಹರಿಸ್ಕೊಬೋದು. ಉದಾಹರಣೆ, ಚರಂಡಿಗಳ ಸಮಸ್ಯೆ ಇರ್ಬೋದು, ಬೀದಿ ದೀಪ ಇತ್ಯಾದಿ, ರಸ್ತೆಗಳದ್ದು ಇತ್ಯಾದಿಯಾಗಿ ಎಲ್ಲವನ್ನು ಪ್ರತಿಯೊಂದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅದಕ್ಕೆ ಒಂದು ಸಮಸ್ಯೆಗೆ ಸಮಸ್ಯೆಗಳಿಗೆ ಪರಿಹಾರನ ಕಂಡುಕೊಬೋದು.
Nimma Vaani, ಇದು ಕನ್ನಡಿಗನ ಧ್ವನಿ.